ಇನ್ನು ನಿಮ್ಮ ಶತ್ರು ನಿಮಗೆ ತೊಂದರೆ ಮಾಡಿರ್ತಾನೆ, ಬೇಜಾರು ಮಾಡಿರ್ತಾನೆ, ನಿಮ್ಮ ಹಣಕಾಸಿನ ಒಂದು ಅಡ್ಡಿ ಆತಂಕ ಮಾಡಿರ್ತಾನೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ನಿಮಗೆ ಕೊಟ್ಟಿರಲ್ಲ, ಕೊಟ್ಟು ಅವಮಾನ ಮಾಡಿ ಕಳಿಸಿರ್ತಾನೆ. ಇಂಥವರು ಏನು ಮಾಡಬೇಕು ಅಂತಂದರೆ, ಇಂಥವ್ರಿಗೆ ಅವರಾಗಿದ್ದವರೇ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕು. ಆ ರೀತಿ ಆಗತ್ತೆ ಈ ಒಂದು ತಂತ್ರವನ್ನು ಮಾಡಿ. ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ನಿಮ್ಮ ಇನ್ನೂ ಕೆಲವೊಂದರ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ವಿನಯ್ ಯೋಗಿ ಗುರುಜಿ ಅಂತ ನೀವು ಟೈಪ್ ಮಾಡ್ತು ಅಂತಂದರೆ ಸಾಕು, ಅಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚೇದ್ಮಿಷ್ಟಪತ್ನಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂದರೆ, ನಪುಂಸಕತ್ವ ಭಾಳಷ್ಟು ಜನಗಳಿಗೆ ಏನಂತಂದರೆ ಈ ಮಕ್ಕಳಾಗ್ತಾ ಇರೋಂಥ ಆಗದೆ ಇರೋಂಥದ್ದು, ನಪುಂಸಕತ್ವ ಇರುವಂಥದ್ದು ಇದೆಲ್ಲ ಆಗ್ತಾ ಬರುತ್ತೆ. ಅದರಿಂದ ಸಾಕಷ್ಟು ಸಂಸಾರಗಳು ಮುರಿದೋಗುತ್ತೆ. ಅದು ಆಗಬಾರದು ಅಂತಂದರೆ ನೀವು ಕುಂಡಲಿನಿ ಮುದ್ರೆನ ಮಾಡಿ ನೋಡಿ. ಇದು ಏಕಮುದ್ರೆ ಅಂತ ಹೇಳ್ತಾರೆ. ಏಕಮುದ್ರೆನ ಬಲವಾಗಿ ಹಿಂಗೆ ಹಿಡ್ಕೊಬಿಟ್ರೆ ಸಾಕು, ಅದು ಕುಂಡಲಿನಿ ಮುದ್ರೆ ಆಗುತ್ತೆ. ಈ ಕುಂಡಲಿನಿ ಮುದ್ರೆನ ಹದಿನೈದು ನಿಮಿಷಗಳ ಕಾಲ ಇತ್ತು ಅಂತಂದರೆ ಸ್ಪರ್ಮ್ ಕೌಂಟ್ಸು ಜಾಸ್ತಿ ಆಗ್ತಾ ಬರುತ್ತೆ, ಮತ್ತು ಮಕ್ಕಳಾಗದಿದ್ರೆ ಮಕ್ಕಳಾಗತ್ತೆ, ಎಲ್ಲ ರೀತಿಯ ನಪುಂಸಕತ್ವ ಅನ್ನೋಂಥದ್ದು ನಿವಾರಣೆ ಆಗತ್ತೆ. ಗೊತ್ತಲ್ಲ? ಇದು ಹೆಣ್ಣೆ ಆಗಲಿ ಗಂಡೇ ಆಗಲಿ ಇದನ್ನು ಮಾಡ್ಬೋದು. ಹದಿನೈದು ನಿಮಿಷಗಳ ಕಾಲ ಮಾಡಿ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಮತ್ತು ಇದೇ ಇಪ್ಪತ್ತೆರಡನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ, ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು. ಇದು ನೆಗೆಟಿವ್ ಎನರ್ಜಿ ರಿಮೂವಲ್, ಮಾಟಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು ಅಂದರೆ ಇದನ್ನು ಹೇಗಿಂದ ಹೊರಗಡೆ ಬರೋದು, ಹೇಗೆ ಅದನ್ನು ತಕ್ಕೊಳ್ಳೋದು ನಿಮಗೆ ನೀವೇ ಅನ್ನುವಂಥದ್ದು ಅದ್ಭುತವಾದಂಥ ಒಂದು ವಿಚಾರವನ್ನು ಹೇಳ್ಕೊಡ್ತೀನಿ. ಅದನ್ನು ಮಾಡ್ಕೊಳ್ಳಿ, ಫಸ್ಟ್ ಕ್ಲಾಸ್ ಆಗುತ್ತೆ, ಚೆನ್ನಾಗಾಗುತ್ತೆ. ಯಾಕಂದರೆ ದೇಹದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಅದು ಇಡೀ ಸಂಸಾರ ಜೀವನವನ್ನೇ ನಾಶ ಮಾಡ್ತಾ ಬರುತ್ತೆ. ಅದನ್ನು ಯಾವ ರೀತಿ ಹೊರ ಹಾಕುವಂಥದ್ದು ಒಂದು ಕ್ರಿಯೆಯನ್ನು ಹೇಳ್ಕೊಡ್ತೀನಿ. ಪ್ರತಿನಿತ್ಯ ನಾನು ಹೇಳ್ಕೊಡಿ, ಏಳು ದಿನದ ಕ್ಲಾಸಸ್ ಇರುತ್ತೆ. ಅದು ಪ್ರತಿನಿತ್ಯ ನೀವು ಅದನ್ನು ಮಾಡ್ಕೋತು ಅಂತಂದರೆ ಸಾಕು. ಒಂದು ಐದೈದು ನಿಮಿಷ ನೀವು ಮನೇಲಿ ಮಾಡ್ಕೋತು ಅಂತಂದರೆ ಸಾಕು, ಜೀವನ ಪರ್ಯಂತ ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಆನ್ಲೈನ್ ಕ್ಲಾಸ್ಗೆ ನೀವು ಮಿಸ್ ಮಾಡದೆ ಜಾಯ್ನ್ ಆಗಿ, ಒಳ್ಳೆಯದಾಗುತ್ತೆ, ಚೆನ್ನಾಗಾಗ್ತವೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳ್ಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟು ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ನಿಮ್ಮ ಶತ್ರು ನಿಮಗೆ ತೊಂದರೆ ಮಾಡಿರ್ತಾನೆ, ಬೇಜಾರು ಮಾಡಿರ್ತಾನೆ, ನಿಮ್ಮ ಹಣಕಾಸಿನ ಒಂದು ಅಡ್ಡಿ ಆತಂಕ ಮಾಡಿರ್ತಾನೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ನಿಮಗೆ ಕೊಟ್ಟಿರಲ್ಲ, ಕೊಟ್ಟು ಅವಮಾನ ಮಾಡಿ ಕಳಿಸಿರ್ತಾನೆ. ಇಂಥವರು ಏನು ಮಾಡಬೇಕು ಅಂತಂದರೆ, ಇಂಥವ್ರಿಗೆ ಅವರಾಗಿದ್ದವರೇ ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕು. ಆ ರೀತಿ ಆಗತ್ತೆ ಈ ಒಂದು ತಂತ್ರವನ್ನು ಮಾಡಿ. ಅದೇನು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ನಿಮ್ಮ ಇನ್ನೂ ಕೆಲವೊಂದರ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ವಿನಯಯೋಗಿ ಗುರುಜಿ ಅಂತ ನೀವು ಟೈಪ್ ಮಾಡ್ತು ಅಂತಂದರೆ ಸಾಕು, ಅಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ ಆಯ್ತಲ್ಲ. ಇನ್ನು ನಿಮ್ಮ ಜೀವನದಲ್ಲಿ ನಾನಾ ರೀತಿಯಂಥ ಒಂದು ಅಡೆತಡೆಗಳು ಏನು, ಅದಕ್ಕೆ ಕಾರಣ ಯಾರು? ನಿಮ್ಮ ಒಂದು ಶತ್ರು. ನೀವೆಲ್ಲ ಕಷ್ಟಪಟ್ಟು ಮಾಡಿರ್ತೀರ, ಅವನು ಬಂದೆಲ್ಲ ಹಾಳು ಮಾಡ್ತಾನೆ. ಇದಕ್ಕೆ ಕಾರಣ ಏನು ಅಂತ ಅಂದರೆ, ನಿಮ್ಮ ದೇಹದಲ್ಲಿರುವಂತಹ ಒಂದು ಚಕ್ರ, ಮೂಲಾಧಾರ ಚಕ್ರ ಸರಿಯಾಗಿ, ಮೂಲಾಧಾರ ಚಕ್ರ ಜೊತೆಗೆ ಅನಾಹತ ಚಕ್ರ ಸರಿಯಾಗಿ ತಿರುಗ್ತಾ ಇರಲ್ಲ, ಗೊತ್ತಲ್ಲ. ಇದಕ್ಕೆ ಒಂದು ಅದ್ಭುತವಾದಂತಹ ಒಂದು ದೇವಸ್ಥಾನಕ್ಕೆ ನೀವು ಹೋಗಿ ದರ್ಶನ ಮಾಡ್ತು ಅಂತಂದರೆ ನಿಮಗೆ ಶತ್ರುಗಳೇ ಆಗೋದಿಲ್ಲ, ಶತ್ರುಗಳು ಶರಣಾಗತಿ ಆಗ್ತಾರೆ.
ಅದು ಯಾವ ದೇವಸ್ಥಾನ ಅಂತ ಕೇರಳದಲ್ಲಿದೆ, ಆ ಕೇರಳದಲ್ಲಿ ನಾನು ಕರ್ಕೊಂಡು ಹೋಗ್ತೀನಿ, ನೀವು ಬನ್ನಿ. ಅಲ್ಲಿ ಹೋಗಿ ದರ್ಶನ ಮಾಡ್ತಂದ್ರೆ ನಿಮ್ಮ ಚಕ್ರಗಳ ಆಕ್ಟಿವೇಶನ್ ಆಗಿ ನಿಮ್ಮ ಶತ್ರುಗಳು ಸಂಪೂರ್ಣವಾಗಿ ದೂರ ಆಗ್ತಾರೆ, ಗೊತ್ತಲ್ಲ? ಅದನ್ನ ತಿಳಿಸ್ಕೊಡ್ತೀನಿ. ಈ ಆಧ್ಯಾತ್ಮಿಕ ಪಯಣಕ್ಕೆ ಬನ್ನಿ. ಈ ಶತ್ರುಗಳಿದಾರಲ್ಲ, ಈ ಶತ್ರುಗಳು ಏನು ಅಂತಂದರೆ ವಿಕೃತ ಅನ್ನೋದಿರುತ್ತೆ. ಒಬ್ರಿಗೆ ತೊಂದರೆ ಮಾಡೋದಿರಲಿ, ತೊಂದರೆ ಮಾಡಿ ಇವರು ಸಂತೋಷ ಅನುಭವಿಸೋದಿದೆಯಲ್ಲ, ಅವ್ರು ತೊಂದರೆ ಆಗಿದ್ರೆ ನನಗೆ ಅನುಕೂಲ ಆದರೂ ಪರವಾಗಿಲ್ಲ, ಅದು ತೊಂದರೆ ಮಾಡಿ ಸಂತೋ ನನಗೂ ಅನುಕೂಲ ಆಗಲ್ಲ, ಯಾರಿಗೂ ಅನುಕೂಲ ಆದ ಆ ಸಂತೋಷ ಪಡೋದಿಲ್ಲ, ಅದನ್ನು ವಿಕೃತ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ, ಶತ್ರುಗಳನ್ನು ನೀವು ಮಾತಾಡ್ಸಿದ್ರು ಕಷ್ಟ, ಬಿಟ್ಟರು ಕಷ್ಟ, ಬಿಟ್ಟರೂ ಕೂಡ ತೊಂದರೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಮೌನವಾಗಿರಬೇಕು. ಶತ್ರುಗಳನ್ನು ಹೆಂಗೆ ಅಟ್ಯಾಕ್ ಮಾಡಬೇಕು ಅಂತಂದರೆ, ನಿಮ್ಮೊಡನಿದ್ದು ನಿಮ್ಮಂತಾಗದೆ ಅಂತ. ನಿಮ್ಮ ಜೊತೆನೇ ಇದ್ದು ನಿಮ್ಮ ಥರ ಆಗಲ್ಲ, ಅವ್ರ ಜೊತೆ ಇರಬೇಕು. ಹೌದಾ, ಚೆನ್ನಾಗಿದ್ದೀರಾ? ಹೌದು ಚೆನ್ನಾಗಿದೆ. ಊಟ ಆಯಿತಾ? ಹಾಂ ಊಟ ಆಯಿತು. ನೀನೇನು ಮಾತಾಡೋ, ಹೌದಾ ಸರಿ ಅಂದ್ಬಿಟ್ಟು ನಿಮ್ಮ ನಿಮ್ಮ ಕೆಲಸಗಳಿಗೆ ತೊಡಕೊಡ್ಬೇಕು. ಅವರು ಮಾತಾಡ್ತು ಅಂತಂದರೆ ರೆಸ್ಪಾನ್ಸ್, ಹೌದಾ ಹಾಂ ಸರಿ ಒಂಚೂರು ಬ್ಯುಸಿ ಇದ್ದೀನಿ, ಒಂಚೂರು ಕೆಲಸ ಇದೆ, ಒಂದು ಐದು ನಿಮಿಷ ಅಂತ ಅಂದ್ಬಿಟ್ಟು ನೀವೊಂದು ಐದಾರು ಸರಿ ಈ ಥರ ಮಾಡ್ತು ಅಂತಂದರೆ ಅವ್ರು ನಿಮ್ಮ ತಂಟೆಗೆ ಬರೋದಿಲ್ಲ, ಗೊತ್ತಲ್ಲ? ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ಆದಷ್ಟು ನೀವು ಆ ಒಂದು ಶತ್ರುಗಳನ್ನು ಅಹಂಕಾರಕ್ಕೆ ಉದಾಸೀನವೇ ಮೇಲು ಅಂದಂಗೆ ಅವ್ರನ್ನ ಸೈಲೆಂಟಾಗಿ ದೂರ ಇಟ್ಬಿಡಬೇಕು, ಗೊತ್ತಲ್ಲ? ಇದು ಅದ್ಭುತವಾದಂತಹ ಒಂದು ವಿಚಾರ. ಇದ್ರ ಜೊತೆಗೆ ನೀವೇನು ಮಾಡಬೇಕು ಅಂತಂದರೆ, ಒಂದು ಅದ್ಭುತ ಅಂತ ಹೇಳ್ಕೊಡ್ತೀನಿ. ಈ ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ, ದೊಡ್ಡ ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ನಿಮ್ಮ ಶತ್ರುವನ್ನ ಹೆಸರನ್ನು ಬರೀಬೇಕು, ಗೊತ್ತಾಯ್ತಲ್ಲ? ಈ ಶತ್ರುವನ್ನು ಹೆಸರನ್ನು ಬರೆದು ಅದರ ಮೇಲೆ ನೀವೇನು ಮಾಡಬೇಕು ಅಂತಂದರೆ, ಅದರ ಒಳಗಡೆ ಅದರ ಮೇಲ್ಗಡೆನೆ ಬೆಳ್ಳುಳ್ಳಿಯನ್ನು ಹಾಕಬೇಕು. ಮೂರು ಎಸಳು ಸಿಪ್ಪೆಯನ್ನು ತೆಗಿಬೇಕು, ಸಿಪ್ಪೆಲ್ಲ ತೆಗೆದು ಬೆಳ್ಳುಳ್ಳಿಯನ್ನು ಹಾಕಬೇಕು. ನೋಡಿ, ಶತ್ರುಗಳು ಯಾವ ರೀತಿ ತೊಂದರೆ ಮಾಡ್ತಾರೆ ಅಂತಂದರೆ, ಮದುವೆ ಎಲ್ಲ ಸೆಟ್ಟಾಗಿರುತ್ತೆ, ಇನ್ನೇನು ಮದುವೆ ಆಗಿ ಎಂಗೇಜ್ಮೆಂಟೂ ಆಗುತ್ತೆ. ಎಂಗೇಜ್ಮೆಂಟ್ ಆದಮೇಲೆ ನಿಂಗೆ ಮಾಡ್ತೀನಿ ತಾಡು ಅಂದ್ಬಿಟ್ಟು ಏನೋ ಒಂದು ಸುಳ್ಳು ಹೇಳೋದು, ಹುಡುಗ ಸರಿ ಇಲ್ಲ, ಹುಡುಗಿ ಸರಿ ಇಲ್ಲ. ಪಾಪ ಆಗ್ತಾನೆ ಕಾಲೇಜ್ಗೆ ಹೋಗಿ ಡಿಗ್ರಿ ಮುಗಿಸಿದೆ ಹುಡುಗಿ, ನಿಜವಾದಂಥ ಒಂದು ಘಟನೆ ಬಂದು ಅವರು ಕಣ್ಣಲ್ಲಿ ನೀರು ಹಾಕ್ತಾರೆ. ಒಳ್ಳೆ ಹುಡುಗ, ಒಳ್ಳೆ ಗೌರ್ಮೆಂಟ್ ನೌಕರಿಯಲ್ಲಿ ಇರುವಂಥ ಹುಡುಗ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ, ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳ ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಅಂತವನ್ನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಇವರು ಮದುವೆ ಆಗಿತ್ತು, ಮದುವೆ ಆಗಿ ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಇವ್ರೇನು ಮಾಡೋದು, ಕಸಿನ್ ಜೊತೆ ಮಾತಾಡ್ತಾಯಿದ್ರು, ಸ್ವಂತ ದೊಡ್ಡಪ್ಪನ ಮಗನ ಜೊತೆ ಮಾತಾಡ್ತಾಯಿದ್ರು. ಎಲ್ಲಿ ಹೊರಗಡೆ ಯಾವುದೋ ಒಂದು ಹೋಟ್ಲಲ್ಲಿ. ಇದನ್ನು ದೂರದಿಂದ ಫೋಟೋ ತೆಗೆದುಕೊಂಡು ಇವರು ಮನೆಯವ್ರಿಗೆ ಹೇಳಿ, ನೋಡಿ ಹುಡುಗನ ಜೊತೆ ಲವ್ ಮಾಡ್ತಾಯಿದ್ದ ಅಂತ ದೂರದಿಂದ ಫೋಟೋ ತೆಗೆದು, ಎಲ್ಲ ಯಾವುದೇ ಕಾರಣಕ್ಕೂ ಈ ಹುಡುಗನ ಮದುವೆ ಆಗಬೇಡಿ, ಈ ಹುಡುಗಿ ಪ್ರೆಗ್ನೆಂಟ್ ಆಗಿತ್ತು, ಎಲ್ಲ ಅಬಾರ್ಷನ್ ಆಯಿತು, ಈಗ ನಿಮ್ಮ ಹತ್ರ ಮದುವೆ ಮಾಡ್ಕೊಳಕ್ಕೆ ಬಂದಿದ್ದಾರೆ ನೋಡಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಅಂತ ಒಂದು ಕಿವಿಲಿ ಫೋನ್ ಮಾಡಿ ಯಾರೋ ಹೇಳ್ಬಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಫೋನ್ ಮಾಡ್ತು ಅಂತಂದರೆ ಸ್ವಿಚ್ ಆಫ್. ಅದು ದೂರದಿಂದ ಮ ಇವ್ರು ಏನದು ಹೇಳ್ತು ಅಂತಂದರೆ ಹುಡುಗಿ ಮನೆಯವರು ಜಗಳ ಆಡ್ತಾರೆ, ಏ ಅದೆಲ್ಲ ಸುಳ್ಳು ಹಂಗೆ ಹಿಂಗೆ ಅಂತ. ಇವರು ತುಂಬ ಮರ್ಯಾದಸ್ಥರು, ತುಂಬ ಗೌರವ ಕೊಡುವಂಥವ್ರು, ಸಮಾಜದಲ್ಲಿ ಮಾನ ಮರ್ಯಾದೆ ಹೋಗುತ್ತೆ. ಈ ವಿಚಾರ ಹತ್ತಾರು ಜನ ಹೆಣ್ಣಿನ ಮನೆಯವ್ರಿಗೆ ಜಗಳ ಮಾಡ್ತಾರೆ, ಅದೆಲ್ಲ ಸುಳ್ಳು, ಯಾಕಂದ್ರೆ ಅಂಥವ್ರ ಮಾತನ್ನು ಕೇಳ್ತೀರಾ ಅಂತಂದು. ಆವಾಗ ಇವ್ರ ರಿಲೇಷನಲ್ಲಿ ಏನಾಗುತ್ತೆ, ಓ ಅಂಥ ಹುಡುಗಿ ನೋಡದೆ ಮಾಡದೆ ತಂದು ಮದುವೆ ಮಾಡ್ಕೊಂಡಿದ್ದಿಲ್ಲ. ಅಕಸ್ಮಾತ್ ಆ ಹುಡುಗಿ ಸುಳ್ಳು ಅಂತ ಹೇಳ್ತು, ಸುಳ್ಳು ಅಂತ ಗೊತ್ತಾದರೂ ಕೂಡ ಬಟ್ ರೂಮರ್ ಏನಪ್ಪುತ್ತೆ ಇವ್ರ ರಿಲೇಟಿವ್ಸಲ್ಲಿ, ಓ ಮದುವೆ ಆ ಹುಡುಗಿ ಪ್ರೆಗ್ನೆಂಟ್ ಆಗಿ ಅಬಾರ್ಷನ್ ಆಗಿ ನಂತರ ಈ ಹುಡುಗ ಮದುವೆ ಆಗಿದ್ದಾನೆ ಅಂತವನ್ನ, ಇವನಿಗೇನು ಬೇರೆ ಹುಡುಗಿನೇ ಸಿಕ್ಕಿಲ್ಲ ಅಂತ ಆಡ್ಕೋತಾರೆ. ಇದೆಲ್ಲ ಯೋಚನೆ ಮಾಡಿ, ಬಟ್ ಅವ್ರಿಗೆ ಗೊತ್ತು ಅವ್ರಿಗೆ ಇದಿಲ್ಲ ಅಂತ. ಬಟ್ ಏನಂತಂದರೆ ಈ ವ್ಯಕ್ತಿ ಏನು ಮಾಡಿದೆ, ಹುಡುಗನ ಅಪ್ಪ ಅಮ್ಮನ ಜೊತೆ ಅಲ್ಲದೆ ಇನ್ನಷ್ಟು ಜನ ಇವ್ರಿಗೆ ಕಳಿಸ್ಬಿಟ್ಟಿದೆ, ಇನ್ಫಾರ್ಮೇಷನ್ನ ಕಳಿಸ್ಬಿಟ್ಟಿದೆ. ಹೀಗೆಲ್ಲರೂ ಅಂತ ನೋಡು ಈ ಥರ ಆಗ್ತಾಯಿದೆ, ಯಾತಕ್ಕೆ ಬೇಡ ಬಿಡು ಹಂಗೆ ಸಿಂಪಲ್ಲಾಗಿ ಎಂಗೇಜ್ಮೆಂಟ್ ಮಾಡಿದರು ಮನೇಲೇ, ಬೇಡ ಬಿಡು ಹಂಗೆ ಹಿಂಗೆ ಅಂತ.
ಅಂತ. ಇವರು ಹೇಳೋಕ್ಕೂ ಕಷ್ಟ, ಬಿಡೋಕ್ಕೂ ಕಷ್ಟ. ಹೇಳ್ತು ಅಂತಂದರೆ ಇಲ್ಲ ಅಂತ ಜಗಳ ಮಾಡ್ಬೋದು, ಅಥವಾ ಇಲ್ಲ ಅಂತ ಇದು ಮಾಡ್ಬೋದು. ಮತ್ತೆ ಮದುವೆ ಮಾಡಿಕೊಂಡ್ರು ಅಂತಂದರೆ ರೂಮರೆಲ್ಲ ಬಿಟ್ಟಿದೆ. ಪಾಪ ಹುಡುಗಿ ತುಂಬ ಒಳ್ಳೆ ಹುಡುಗಿ, ತುಂಬ ಒಳ್ಳೆ ಹುಡುಗಿ, ಕೈ ಎತ್ತು ಮುಗಿಬೇಕು ಅಂಥ ಒಳ್ಳೆ ಹುಡುಗಿ. ಏನಾಯಿತು ಇದಕ್ಕಿದ್ದಂಗೆ ಇಲ್ಲ, ಯಾಕೋ ಬೇಡ, ಅವ್ರು ಸತ್ತೋದ್ರು ಇವ್ರು ಸತ್ತೋದ್ರು, ಏನೋ ಒಂದು ಕಾರಣ ಹೇಳಿ ತುಂಬ ಮದುವೆನ ಡಿಲೇ ಮಾಡಿ, ಹಾಂ ಮದುವೆ ಮಾಡ್ಕೋತಿರೋ ಇಲ್ವೋ ಅಂತ ಅವ್ರು ಬಂದಾಗ ಇಲ್ಲ ಮಾಡ್ಕೊಳ್ಳಲ್ಲ ಅಂತಂದು ಏಳೆಂಟು ತಿಂಗಳಾದಮೇಲೆ ಕ್ಯಾನ್ಸಲ್ ಆಯ್ತು ಅದು ಆ ಹುಡುಗಿ. ಪಾಪ ಇನ್ನೂ ಆ ಹುಡುಗಿ ಸರಿಯಾದಂಥ ಒಂದು ವರ ಸಿಕ್ಕಿಲ್ಲ ಪಾಪ. ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕ್ತಾರೆ, ಇಂಥ ದುಷ್ಟರು, ಇಂಥವರು ಶತ್ರುಗಳು, ಗೊತ್ತಲ್ಲ. ಆವಾಗ ನಮ್ಮ ಒಂದು ಮ್ಯಾಟ್ರಿಮೋನಿಗೆ ಬಂದರು, ಅಂದರೆ ನಮ್ಮ ಹತ್ರ ಬಂದರು, ಗುರುಗಳೇ ಯಾವ್ದಾರು ಒಂದು ಹುಡ್ ಹುಡುಗ ಇದ್ದರೆ ಹೇಳಿ ಅಂತ. ಸುಮ್ಮ ತುಂಬ ಹುಡುಗರು ಹುಡುಗರದ್ದು ಪ್ರೊಫೈಲ್ ಜಾಸ್ತಿ ಇದೆ. ಟಕ್ಕಂತ ತೋರಿಸ್ದೆ, ನೋಡಿದ್ರು, ಜಾತಕ ಎಲ್ಲ ಹೊಂದಾಣಿಕೆ ನಾನೇ ಮಾಡಿಕೊಟ್ಟೆ, ಪಟ್ ಅಂತ ಮದುವೆ ಆಗೋಯ್ತು. ಒಂದು ಒಂದು ವರ್ಷ ಆದಮೇಲೆ ಇನ್ನೂವರೆಗೂ ಆಗಿದೆ, ಈಗ ಸೆಟ್ಟಾಗಿದೆ. ಹ್ಞೂ ಸುಮಾರು ಒಂದೂವರೆ ವರ್ಷ ಆದಮೇಲೆ ಕಣ್ಣಲ್ಲಿ ನೀರು ಹಾಕ್ಕೊಂಡು ಇದು ಮಾಡಿಕೊಂಡು ಇದೆಲ್ಲ ತೊಂದರೆ ಆಗಿ ಏನೇನೋ ಅವ್ರ ಮನೇಲಿ ಜಗಳಗಳಾಗಿ ಅವರು ಇವ್ರಿಗೆಲ್ಲ ಇಂಡೈರೆಕ್ಟಾಗಿ ವಿಚಾರ ಗೊತ್ತು ಬೈದು ಏನಾಗಿ ಕ್ಯಾನ್ಸಲ್ ಆಯಿತು ಬಿಡಿ, ಇವಾಗ ನೀವೆಲ್ಲ ಜಗಳ ಮಾಡಿಬಿಟ್ಟಿದ್ರೆ ಇವಾಗ ಮತ್ತೆ ಹೊಂದಾಣಿಕೆ ಮಾಡಿದ್ರೆ ಸರಿ ಹೋಗಲ್ಲ ಅಂತ ದೊಡ್ಡವ್ರು ಯಾರು ಹೇಳಿ ಕ್ಯಾನ್ಸಲ್ ಮಾಡಿಸಿದ್ದಾಯಿತು. ಈಗ ಇನ್ನೂ ಕೂಡ ಮದುವೆ ಆಗಿಲ್ಲ, ಬಟ್ ಇವಾಗ ಒಂದು ಅಂತ ಮ್ಯಾಟ್ರಿಮೋನಿಗೆ ಬಂದು ಯಾವುದೊಂದು ಹೊಂದಾಣಿಕೆ ಮಾಡಿಕೊಂಡು ಸೆಟ್ ಆಗ್ತಾ ಇದೆ. ನಿನ್ನೇನು ಆಗಬೇಕು, ಕಾರ್ತಿಕದಲ್ಲಿ ಮಾಡೋಣ ಅಂತ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ನೋಡೋಣ ಭಗವಂತ ಒಂದು ಇಚ್ಛೆ. ಈ ಥರ ಈ ಶತ್ರುಗಳು ಗೊತ್ತು ನಮ್ಮ ಜೊತೆನೇ ಇರುವಂಥವ್ರು. ಆಮೇಲೆ ಅದು ಯಾರು ಅಂತ ಮಾಡಿದಿರೋದು ಅಂತಂದರೆ ಹುಡುಗಿಯವರ ಅಮ್ಮನ ನಾದ್ನಿ, ಅಂದರೆ ಅತ್ತೆ, ಅತ್ತೆ ಮಗನೇ ಮಾಡಿರೋಂಥದ್ದು ವಿಚಾರ ಅಂತ ಗೊತ್ತಾಯಿತು, ಬೆಳಕಿಗೆ ಬಂತು. ಬಟ್ ನಾನು ಮಾಡಿಲ್ಲ, ಪ್ರೂಫ್ ತೋರಿಸಿ ಅಂತ. ನಾನು ನಾನು ಯಾಕೆ ಮಾಡಲಿ ಅಂತಾನೆ. ಇದು ಅವ್ರ ಮನೇಲೇ ಇರೋದನ್ನೇ ಅವರೇ ಶತ್ರುಗಳಾಗೋದು. ಈ ಥರ ಕೆಟ್ಟ ಬುದ್ಧಿಯಾಗಿ ಜೀವನನೇ ಹಾಳು ಮಾಡಿಬಿಡ್ತಾರೆ ಇಂಥವ್ರು ಶತ್ರುಗಳು, ಗೊತ್ತಲ್ಲ. ಆ ಬೆಳ್ಳುಳ್ಳಿಯನ್ನು ಹಾಕಿ ನೀವೇನು ಮಾಡಿ ಅಂತಂದರೆ ಕಾಳು ಮೆಣಸನ್ನು ಹಾಕಬೇಕು. ಮೂರ್ನಾಲ್ಕು ಕಾಳು ಮೆಣಸನ್ನು ಹಾಕಿ ಅದನ್ನು ಕೂಡ ಮಡಿಸಿ ಅದನ್ನು ಒಂದು ಕಟ್ಟಬೇಕು. ಕಟ್ಟಿ ಮೂರು ದಾರಿ ಕೊಡುವಂಥ ಜಾಗದಲ್ಲಿ ಸಂಕಲ್ಪ ಮಾಡಿಕೊಂಡು ನನ್ನ ಶತ್ರುಗಳು ಅವನು ವಿಲವಿಲ ಅಂತ ಒದ್ದಾಡಬೇಕು, ಅವನು ನನ್ನ ಕ್ಷಮೆ ಕೇಳಬೇಕು ಅಂತ ನೀವು ಸಂಕಲ್ಪ ಮಾಡಿಕೊಂಡು ಮೂರು ದಾರಿ ಕೊಡೋ ಜಾಗದಲ್ಲಿ ಕೆಳಗಡೆ ಹಾಕಿ ಎಡಗಾಲಲ್ಲಿ ತುಳಿರಿ, ಚಪ್ಪಲಿ ಕಾಲಲ್ಲೇ ತುಳಿರಿ, ಏನು ತೊಂದರೆ ಇಲ್ಲ. ನೋಡಿ ನಿಮಗೆ ಯಾವ ರೀತಿ ಅವನು ನಿಮ್ಮ ಹತ್ರ ಬಂದು ಕ್ಷಮೆ ಕೇಳ್ತಾನೆ, ನನ್ನ ತಪ್ಪು ಅರಿವಾಯಿತು ಅಂತ ಕೇಳ್ತಾನೆ ಅಂತ ನಿಮಗೆ ನಾನೆಲ್ಲ ನೀವು ಮಾಡಿದಾಗ ಹೇಳ್ತೀನಿ, ಗೊತ್ತಲ್ಲ. ಇನ್ನು ಯಾರಿಗೆ ಒಂದು ಶತ್ರು ಬಾಧೆಗಳಿತ್ತು ಅಂತಂದರೆ ಓಂ ಓಂ ರೀಂ ಶ್ರೀಂ ಮಹಾಲಕ್ಷ್ಮಿ, ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟನ್ನು ಮಾಡಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವೆಲ್ಲ ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದೆ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ, ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು ಮೂವತ್ತು ನಲ್ವತ್ತು ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮತ್ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವಿಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕಂಥ ಸಮಾವೇಶ ಅಂತ ಮಾಡ್ತೀವಿ. ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.